ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ಬುದ್ಧಿಯನ್ನು ಸರಿಯಾಗಿ ಬಳಸಿ. ಜೀವನದಲ್ಲಿ ಹಣ ಎಷ್ಟು ಮುಖ್ಯ? ಜೀವನಕ್ಕೆ ಹಣ ಬೇಕು, ಆದರೆ ಹಣವೇ ಜೀವನ ಅಲ್ಲ. ಹಣದಿಂದ ಎಲ್ಲವನ್ನೂ ಕೊಳ್ಳಲು ಸಾಧ್ಯವಿಲ್ಲ. ಹಣದಿಂದ ಮಂಚ ಕೊಳ್ಳಬಹುದು, ಆದರೆ ನಿದ್ರೆ ಕೊಳ್ಳಲು ಸಾಧ್ಯವಿಲ್ಲ. ಹಣದಿಂದ ಔಷಧ ಕೊಳ್ಳಬಹುದು, ಆದರೆ ಆರೋಗ್ಯ ಕೊಳ್ಳಲು ಸಾಧ್ಯವಿಲ್ಲ. ಹಣದಿಂದ ಪುಸ್ತಕ ಕೊಳ್ಳಬಹುದು, ಆದರೆ ಜ್ಞಾನ ಕೊಳ್ಳಲು ಸಾಧ್ಯವಿಲ್ಲ. ಈ ದೇಹವನ್ನು ಹಣ ಗಳಿಕೆಗೆ ಅಲ್ಲದೆ ಇತರ ಒಳ್ಳೆಯ ಕೆಲಸಗಳಿಗೂ ಬಳಸಬೇಕು. ಬುದ್ಧಿಯನ್ನು ಚೆನ್ನಾಗಿ ಬಳಸಬೇಕು. ಇವತ್ತಿನ ಆವಿಷ್ಕಾರಗಳೆಲ್ಲ ಮನುಷ್ಯನ ಬುದ್ಧಿಯ ಆವಿಷ್ಕಾರಗಳು. ಇಂಟರ್ನೆಟ್ ಕೂಡ ಮನುಷ್ಯನ ಸಂಶೋಧನೆಯೇ. ಜಗತ್ತಿನ ಶ್ರೇಷ್ಠ ನಿರ್ಮಾಣಗಳಾದ ತಾಜ್ ಮಹಲ್, ಗೋಲಗುಂಬಜ್, ಚೀನಾದ ಮಹಾಗೋಡೆ, ಈಜಿಪ್ಟಿನ ಪಿರಮಿಡ್ಗಳಿರಬಹುದು, ಇವೆಲ್ಲವೂ ಮನುಷ್ಯನ ಒಳ್ಳೆಯ ಬುದ್ಧಿಯ ಆವಿಷ್ಕಾರಗಳು. ನ್ಯೂಟನ್ ಬಗ್ಗೆ ನಿಮಗೆಲ್ಲ ಗೊತ್ತು. ಆತ ಚಲನೆಯ ನಿಯಮಗಳನ್ನು ಕಂಡುಹಿಡಿದ. ಆತ ಒಂದು ದಿನ ಸೇಬು ಹಣ್ಣಿನ ಗಿಡದ ಬುಡದಲ್ಲಿ ಕುಳಿತಿದ್ದ. ಹಣ್ಣೊಂದು ಕೆಳಕ್ಕೆ ಬಿತ್ತು. ಆತ ಅದನ್ನು ತೆಗೆದುಕೊಂಡು ಜನರ ಬಳಿಗೆ ಹೋದ. ಹಣ್ಣು ಗಿಡದಿಂದ ಕೆಳಕ್ಕೆ ಯಾಕೆ ಬಿತ್ತು ಎಂದು ಕೇಳಿದ. ಅದಕ್ಕೆ ಜನರು, ಹುಚ್ಚ, ಹಣ್ಣು ಕೆಳಕ್ಕೆ ಬೀಳದೆ ಮೇಲಕ್ಕೆ ಹೋಗುತ್ತದೇನು ಎಂದು ಪ್ರಶ್ನೆ ಮಾಡಿದರು. ನಾನು ಅದನ್ನೇ ಕೇಳುತ್ತಿದ್ದೇನೆ, ಹಣ್ಣು ಕೆಳಕ್ಕೆ ಯಾಕೆ ಬಿತ್ತು, ಮೇಲಕ್ಕೆ ಯಾಕೆ ಹೋಗಲಿಲ್ಲ ಎಂದು ಕೇಳಿದ. ಅದೇ ಪ್ರಶ್ನೆಯನ್ನು ಇಟ್ಟುಕೊಂಡು ವಿಚಾರ ಮಾಡಿದುದರ ಫಲ ಆತ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಎನ್ನುವುದನ್ನು ಸಾಧಿಸಿ ತೋರಿಸಿದ. ಮನುಷ್ಯನ ಬುದ್ಧಿಶಕ್ತಿ ಅಷ್ಟು ಕೆಲಸ ಮಾಡುತ್ತದೆ. ಗುರುತ್ವಾಕರ್ಷಣ ಶಕ್ತಿಯನ್ನು ಸಂಶೋಧಿಸಿದ್ದರಿಂದ ನ್ಯೂಟನ್ನನ್ನು ಬಹಳಷ್ಟು ಜನ ಭಾಷಣಕ್ಕೆ ಕರೆಯುತ್ತಿದ್ದರು. ಅವನ ವಾಹನದ ಚಾಲಕ ಒಂದು ದಿನ ನ್ಯೂಟನ್ಗೆ ಗುರುತ್ವಾಕರ್ಷಣೆ ಕಂಡುಹಿಡಿದ ನಂತರ ಎರಡು ವರ್ಷಗಳಿಂದ ನಿಮ್ಮ ಭಾಷಣ ಕೇಳುತ್ತಾ ಇದ್ದೇನೆ. ಎಲ್ಲ ಕಡೆ ಒಂದೇ ವಿಷಯ ಮಾತನಾಡುತ್ತೀರಿ. ಈಗ ನೀವು ಮಾತನಾಡುವ ವಿಷಯವನ್ನು ನಾನೇ ಮಾತನಾಡಬಹುದು, ನನಗೆ ಅದು ಅಷ್ಟು ಅಭ್ಯಾಸವಾಗಿದೆ ಎಂದ.
ಅದಕ್ಕೆ ನ್ಯೂಟನ್, ಆಯಿತು, ಮುಂದಿನ ಊರಿಗೆ ಹೋಗುತ್ತೇನಲ್ಲ, ಅಲ್ಲಿ ನೀನೇ ಭಾಷಣ ಮಾಡು, ಅಲ್ಲಿ ಯಾರಿಗೂ ನನ್ನ ಪರಿಚಯ ಇಲ್ಲ ಎಂದ. ಅದಕ್ಕೆ ಚಾಲಕ ಒಪ್ಪಿದ. ಮುಂದಿನ ಊರಿನಲ್ಲಿ ನ್ಯೂಟನ್ ತನ್ನ ಕೋಟು ಬಿಚ್ಚಿ ಚಾಲಕನಿಗೆ ಹಾಕಿ ಕಳಿಸಿದ. ಚಾಲಕನ ಸೀಟಿನಲ್ಲಿ ತಾನು ಕುಳಿತ. ಚಾಲಕ ಚೆನ್ನಾಗಿ ಮಾತನಾಡಿದ. ನಂತರ ಅಲ್ಲಿ ಸೇರಿದ್ದ ವಿಜ್ಞಾನಿಗಳು ಅವನಿಗೆ ಪ್ರಶ್ನೆ ಕೇಳಲು ಪ್ರಾರಂಭ ಮಾಡಿದರು. ಅದಕ್ಕೆ ನ್ಯೂಟನ್ ವೇಷದಲ್ಲಿದ್ದ ಚಾಲಕ, ಇಷ್ಟು ಸಣ್ಣ ಪ್ರಶ್ನೆಗಳಿಗೆಲ್ಲ ನಾನು ಯಾಕೆ ಉತ್ತರ ಹೇಳಬೇಕು, ನನ್ನ ಚಾಲಕನೇ ಉತ್ತರ ಹೇಳುತ್ತಾನೆ ಎಂದ. ಮನುಷ್ಯನ ಬುದ್ಧಿಶಕ್ತಿ ಬಹಳ ತೀಕ್ಷ್ಣ ಇರುತ್ತದೆ. ಸಂಕಷ್ಟದಿಂದಲೂ ಅದು ಪಾರು ಮಾಡುತ್ತದೆ. ದೇಹವನ್ನು ಸರಿಯಾಗಿ ಬಳಸಿಕೊಳ್ಳುವುದು, ಬುದ್ಧಿಯನ್ನು ಸರಿಯಾಗಿ ಬಳಸಿಕೊಳ್ಳುವುದು ಮತ್ತು ದೇವರು ಕೊಟ್ಟ ಭಾವವನ್ನು ಸರಿಯಾಗಿ ಬಳಸಿಕೊಳ್ಳುವುದು ಮತ್ತು ದೇವರು ಕೊಟ್ಟ ಭಾವವನ್ನು ಸರಿಯಾಗಿ ಬಳಸಿಕೊಳ್ಳುವುದು ಜೀವನದಲ್ಲಿ ಬಹಳ ಮುಖ್ಯ. ನಮಸ್ಕಾರ, ಧನ್ಯವಾದಗಳು.